ಮೂಢ ಮಾನವ ಎಲ್ಲ ಕಾಲದಿ ಬೇಡಿಕೊಂಬಿನಿತೆಂದು ದೈನ್ಯದಿ ಬೇಡದಂದದಿ ಮಾಡು ಪುರುಷಾರ್ಥಗಳ ಸ್ವಪ್ನದಲ್ಲಿ ನೀಡುವರೆ ನಿನ್ನ ಮಲಗುಣ ಕೊಂಡಾಡಿ ಹಿಕ್ಕುವ ಭಾಗವತರೊಡನಾಡಿ ಸೆನ್ನನು ಜನ್ಮ ಜನ್ಮಗಳಲ್ಲಿ ಮರೆಯದಲೇ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣು ಸುಧೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ 32. ಮೂಢ ಮಾನವ ಎಲ್ಲ ಕಾಲದಿ ಬೇಡಿಕೊಂಬಿನಿತೆಂದು ದೈನ್ಯದಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಮೂಢರಾದ ಮಾನವರು ಕಾಮಾದಿ ಪುರುಷಾರ್ಥಗಳನ್ನು ಬೇಡುವರು, ಭಗವದ್ ಅನುಗ್ರಹ ಪ್ರಾಪ್ತಿಗಾಗಿ ಹಂಬಲಿಸುವ ಸುಜನರು ಸ್ವಪ್ನದಲ್ಲಿಯೂ ಪುರುಷಾರ್ಥಗಳನ್ನು ಬೇಡುವುದಿಲ್ಲ. ಶ್ರೀಹರಿಯ ನಿರ್ದೋಷವಾದ ಗುಣಸ್ತೋಮಗಳನ್ನು ನಿರಂತರ ಉಪಾಸನೆ ಮಾಡುತ್ತಿರುವ ಭಾಗವತರ ಸಂಘವನ್ನು ಸುಖವನ್ನು ನೀಡೆಂದು ಶ್ರೀಹರಿಯಲ್ಲಿ ಪ್ರಾರ್ಥಿಸಬೇಕೆಂದು ಹೇಳುತ್ತಾರೆ. ಜೀವನಲ್ಲಿ ವಿಷಯ ಭೋಗಗಳನ್ನು ಅಪೇಕ್ಷಿಸುವ ಜನರು ಮೂಢಮಾನವರು. ಅಜ್ಞಾನಿಗಳಾದ ಅವರು ಸರ್ವಕಾಲಗಳಲ್ಲಿ ಭಗವಂತನನ್ನು ದೈನ್ಯದಿಂದ ವಿಷಯೋಪಭೋಗವನ್ನು ಕೊಡೆಂದು ಪ್ರಾರ್ಥಿಸುವರು. ಜ್ಞಾನಿಗಳಾದ ಸಾಧಕರು ಸ್ವಪ್ನದಲ್ಲಿಯೂ ಕೂಡ ಧರ್ಮಾದಿ ಪುರುಷಾರ್ಥಗಳನ್ನು ಬೇಡುವುದಿಲ್ಲ. ಆ ಕೈವಲ್ಯ ಭೋಗ ಸುಖವು ಅವರಿಗೆ ಬೇಡ, ಆ ಕೈವಲ್ಯ ಭೋಗ ಸುಖ ಅವರಿಗೆ ಬೇಕೇ ಎಂದಿದ್ದಾರೆ ದಾಸಾರ್ಯರು. ರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ ಎಂಬ ಕೀರ್ತನೆಯಲ್ಲಿ ಪುರುಷಾರ್ಥಗಳನ್ನು ಸ್ವಪ್ನದಲ್ಲಿಯೂ ಸಹ ಬೇಡದಂತೆ ಕರುಣಿಸು ಎಂದು ಮೊರೆಯಿಡುತ್ತಾರೆ ಆ ಕಾಮಿತಾರ್ಥಪ್ರದನಲ್ಲಿ. ಒಂದು ಪಕ್ಷ ನೀನು ನೀಡಬೇಕೆಂದಿದ್ದರೆ, ನೀನು ಅನುಗ್ರಹಿಸುವುದಾದರೆ ನಿನ್ನ ನಿರ್ದೋಷವಾದ ಅನಂತ ಕಲ್ಯಾಣ ಗುಣಗಳ ಸಮೂಹವನ್ನು ನಿರಂತರವೂ ಕೊಂಡಾಡಿ ಹಿಗ್ಗುತ್ತಾ ನಲಿದಾಡುತ್ತಿರುವ ನಿನ್ನ ಭಗವದ್ಭಕ್ತರ ಸಂಘ ಸುಖವನ್ನು ನೀಡು. ನನ್ನನ್ನು ಅವರ ಸತ್ಸಹವಾಸದಲ್ಲಿ ಸೇರಿಸು, ಅವರೊಡನಾಡಿಸು. ಯಾವ ಜನ್ಮ ಬರಲಿ ಸಜ್ಜನರ ಸಂಘದೊಳಿಡಿಸೆನ್ನ ರಂಗ, ಅವರ ಸಂಘದಿಂದ ಲಿಂಗ ದೇಹ ಭಂಗವಾಗಲಿ ಎಂದು ಆತುರದಿಂದ ಮೊರೆಯಿಡುತ್ತಾರೆ. ಇದರಿಂದ ಕ್ಷುಲ್ಲಕರ ಸಂಘವನ್ನು ತ್ಯಜಿಸಿ ಸಜ್ಜನರ ಸಂಘ ಸುಖವನ್ನು ಬಯಸು. ಅವರ ಸತ್ಸಹವಾಸವು ಶರ್ವವಂದ್ಯನಾದ ಶ್ರೀಹರಿಯ ಸಾನ್ನಿಧ್ಯವನ್ನು ಸೇರಲು ಮಾರ್ಗವಾಗುವುದೆಂದು ತಿಳಿಸುತ್ತಾರೆ. ಇದರಿಂದ ಭಾಗವತರ ಸಂಘದ ಮಹತ್ವವು ಗೊತ್ತಾಗುವುದು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.